How to achieve your goal ಹೇಗೆ, ಯಾವ ರೀತಿಯಾಗಿ, ಏನ್ ಮಾಡಿದ್ರೆ ಸಕ್ಸಸ್ ಆಗ್ಬೋದು? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ಬೇಕಾಗತ್ತೆ ಅನ್ನೋದು ನನ್ನ ವಾದ. ಯಾಕಂತ ಹೇಳಿದ್ರೆ, ಮನುಷ್ಯ ಹುಟ್ಟ ಮೇಲೆ ಅವನು ಯಾವುದೋ ಒಂದು ಕೆಲಸ ಮಾಡ್ತಾನೆ. ಆ ಕೆಲಸ ಮಾಡುವುದರಲ್ಲಿ ಅವನು ಅಚೀವ್ ಆಗ್ಬೇಕು, ಅಲ್ಲಿ ಸಕ್ಸಸ್ ಆಗ್ಬೇಕು. ಆಗ್ಲಿಲ್ಲ ಅಂತ ಹೇಳಿದ್ರೆ ಅವ್ನಿಗೆಲ್ಲೋ ಒಂದ್ ಕಡೆ ತುಂಬಾ ದುಃಖ ಆಗುತ್ತೆ. ಜೊತೆಗೆ ಅದರಲ್ಲಿ ಸಕ್ಸಸ್ ಆಗಿಲ್ಲ ಅಂದ್ರೆ ಅವನ ಜೀವನ ಶೈಲಿ ವ್ಯತ್ಯಾಸ ಆಗುತ್ತೆ. ಆ ದಿಸೆಯಿಂದಾಗಿ how to achieve your goal ಅನ್ನುವಂತ ಸಂದರ್ಭದಲ್ಲಿ ಹೇಗೆ ಅದನ್ನ ಅಚೀವ್ ಮಾಡ್ಕೋಬೇಕು, ಯಾವ ರೀತಿ ನಾವು ಕೆಲಸ ಕಾರ್ಯಗಳನ್ನ ಮಾಡಿದ್ರೆ, ನಮ್ಮ ಮನೋಬಲಗಳು ಯಾವ ತರ ಇದ್ರೆ ಅಚೀವ್ ಆಗುತ್ತೆ, ಈ ವಿಚಾರಗಳನ್ನ ನಾನು ಇವತ್ತು ಚರ್ಚೆ ಮಾಡಕ್ ಹೋಗ್ತಾ ಇದ್ದೀನಿ. ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರಿ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ವಿಚಾರ ನಿಮ್ ಜೊತೆ ಚರ್ಚೆ ಮಾಡ್ಬೇಕು. ಏನಪ್ಪಾ, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಜಸ್ಟ್ ವ್ಯೂವರ್ಸ್ ಆಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಗಳನ್ನ ನೋಡಿ. ಯಾಕಂತ ಹೇಳಿದ್ರೆ ನಾನು ಮಾಡ್ತಕ್ಕಂಥ ಎಲ್ಲ Education ರಿಲೇಟೆಡ್, ನಾಲೆಜ್ ರಿಲೇಟೆಡ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ. ಆಗ ನೀವು ನೋಡ್ಬೋದು, ನನ್ನ ಒಂದು ನಾಲೆಡ್ಜ್ ಅನ್ನ ಶೇರ್ ಮಾಡಿದ್ದೀನಿ, ಅದನ್ನ ನೀವು ಕೂಡ ಹಂಚ್ಕೋಬಹುದು. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹಾಗಾದ್ರೆ ವಿಡಿಯೋಗೆ ಹೋಗ್ಬಿಡೋಣ. ಈ ವಿಡಿಯೋದಲ್ಲಿ ನಾನು ಅಬ್ದುಲ್ ಕಲಾಂ ಅವರ ಒಂದು ಕೋಟ್, ಬಹಳ ಇಷ್ಟ ಆದವರು ನನಗೆ, ಅವರ ಒಂದು ಕೋಟ್ ಅನ್ನ ಹೇಳ್ತಾ ಈ ಒಂದು ಅಚೀವ್ಮೆಂಟ್ ಬಗ್ಗೆ ನಾನು ಮಾಹಿತಿಯನ್ನ ಕೊಡ್ತೀನಿ. ಏನು ಹೀಗಿದೆ ಅದ್ ಕೋಟು, ನಾನು ಸ್ಕ್ರೀನ್ ಮೇಲೂ ಹಾಕ್ತಾ ಇರ್ತೀನಿ, ನೋಡ್ಕೊಳ್ಳಿ. ಕಲಿಕೆಯು ಚಟುವಟಿಕೆಯನ್ನ, ಚಟುವಟಿಕೆಯು ಕ್ರಿಯಾಶೀಲತೆಯನ್ನ, ಕ್ರಿಯಾಶೀಲತೆಯು ಸೃಜನಶೀಲತೆಯನ್ನ, ಸೃಜನಶೀಲತೆಯು ಜ್ಞಾನವನ್ನ, ಜ್ಞಾನವು ವೈಚಾರಿಕತೆಯನ್ನ, ವೈಚಾರಿಕತೆಯು ಮನುಷ್ಯನನ್ನ ಮಹಾಮಾನವನನ್ನಾಗಿ ಮಾಡುತ್ತದೆ. ನೋಡಿ, ಎಷ್ಟು ಅದ್ಭುತವಾದ ಮಾತು. ನಿಮ್ಗೆ ಇದು ಎಷ್ಟು ಅರ್ಥ ಆಗಿದೆಯೋ ಏನೋ ಗೊತ್ತಿಲ್ಲ, ಇದ್ರ ಎಕ್ಸ್ಪ್ಲನೇಷನ್ ನಾನು ಮಾಡ್ಕೊಡ್ತೀನಿ. ಆದ್ರೆ ಈ ಮಾತಂತೂ ಪ್ರತಿಯೊಬ್ಬನಿಗೂ ಕೂಡ ಬೇಕಾದಂತ, ಅದು ವಿದ್ಯಾರ್ಥಿ ಆಗಿರ್ಲಿ, ಕಾರ್ಮಿಕ ಆಗಿರ್ಲಿ, ಪ್ರೊಫೆಸರ್ ಆಗಿರ್ಲಿ, ಹೌಸ್ ವೈಫ್ ಆಗಿರ್ಲಿ, ರೈತ ಆಗಿರ್ಲಿ, ಸಣ್ಣ ಕೆಲಸಗಾರ ಆಗಿರ್ಲಿ, ಕೂಲಿ ಕಾರ್ಮಿಕ ಆಗಿರ್ಲಿ, ಮಗು ಆಗಿರ್ಲಿ, ಎಲ್ಲರಿಗೂ ಬೇಕಾಗತ್ತಿದು. ಯಾರು ಯಾವ ಕಾರ್ಯಗಳನ್ನ ಕೈಗೆತ್ಕೊಳ್ತಾರೋ ಅವರು ಸಕ್ಸಸ್ ಆಗ್ಬೇಕು ಅಂದ್ರೆ ಈ ಒಂದು ಕೋಟು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಈ ಕೋಟ್ ಏನ್ ಹೇಳುತ್ತೆ ಅಂತಕ್ಕಂಥದ್ದನ್ನ ನಾನು ಹೇಳ್ತಾನೆ ಒಂದು ಸಕ್ಸಸ್ಗೆ ಬೇಕಾದಂತ ವಿಚಾರಗಳನ್ನ ನಾನು ಚರ್ಚೆ ಮಾಡ್ತೇನೆ. ಬನ್ನಿ ಹಾಗಾದ್ರೆ ಹೋಗೋಣ. ಮೊದಲು ಕಲಾಂ ಮೇಷ್ಟ್ರು ಹೇಳ್ತಾ ಇದ್ದಾರೆ ನೋಡಿ, ಕಲಿಕೆಯು ಚಟುವಟಿಕೆಯನ್ನ ಅಂತ. ಕಲಿಕೆಯು ಚಟುವಟಿಕೆಯನ್ನ ನಾವ್ ಏನನ್ನ ಕಲಿತಾ ಇರ್ತೀವೋ ಅದು ನಮ್ಗೆ ಚಟುವಟಿಕೆಯನ್ನ ಉಂಟು ಮಾಡುತ್ತಂತೆ. ಈ ಪಾಯಿಂಟ್ಗಿಂತ ಮುಂದೆ ಇನ್ನೊಂದು ಪಾಯಿಂಟ್ ಇರಬೇಕು. ಅಚೀವ್ಮೆಂಟ್ ಅನ್ನುವಂತ ಸಂದರ್ಭದಲ್ಲಿ ಕಲಿಕೆ ಅನ್ನೋದ್ಕಿಂತ ಮುಂದೆ ಇನ್ನೊಂದು ಪಾಯಿಂಟ್ ಇರಬೇಕು. ಕಲಾಂ ಅವರು ಅದನ್ನ ನಮ್ಗೆ ಬಿಟ್ಬಿಟ್ಟಿದ್ದಾರೆ. ಏನ ಪಾಯಿಂಟ್ ಹೇಳ್ಬಲ್ರ? ನೋಡಿ, ಹೇಳಿ, ಥಿಂಕ್ ಮಾಡಿ, ಕಾಮೆಂಟ್ ಮಾಡಿ, ಯಾವ್ದಿರ್ಬೇಕು ಅದು ಅಂತ ಕಾಮೆಂಟ್ ಮಾಡಿದ್ರಲ್ಲ. ಬನ್ನಿ ಏನದು ಅಂತ ಚರ್ಚೆ ಮಾಡ್ಬಿಡೋಣ. ಯಾವ ವಿಚಾರ? ಪ್ರತಿಯೊಬ್ಬ ಮನುಷ್ಯನು ಯಾವುದೇ ಒಂದು ಕಲಿಕೆಯನ್ನ ಮಾಡೋಕ್ ಮುನ್ನ ಅವನಿಗೆ ಆ ಒಂದು ವಿಚಾರದ ಬಗ್ಗೆ ಇಂಟ್ರೆಸ್ಟ್ ಇರ್ಬೇಕು. ಆಸಕ್ತಿ ಅಂತ ಕರಿತೀವಿ. ಈ ಆಸಕ್ತಿ ಇಲ್ಲ ಅಂತ ಹೇಳಿದ್ರೆ ಹೇಗೆ ಅವನು ಕಲಿತಾನೆ? ಸಾಧ್ಯನೇ ಇಲ್ಲ. ಯಾವ ವ್ಯಕ್ತಿಗೆ ತಾನು ಏನ್ ಮಾಡ್ಬೇಕು ಅಂತ ಆಸಕ್ತಿ ಇಲ್ವೋ ಅವ್ನು ಏನ್ ಮಾಡಿದ್ರು ಮಾಡೋಕ್ಕಾಗಲ್ಲ. ಕುಳ್ತಿದ್ದ ವ್ಯಕ್ತಿ ಮೇಲೆ ಎದ್ದೇಳ್ಬೇಕು ಅಂತ ಆಸಕ್ತಿ ಇಲ್ಲದೆ ಹೋದ್ರೆ ಅವನ್ಗೆ ನೀವು ಕ್ರೇನ್ ತಂದು ಎತ್ತಬೇಕಾಗತ್ತೆ, ಖಂಡಿತ ಅವನು ಎದ್ದೊಳಲ್ಲ, ಅಷ್ಟು ಜಡವಾಗ್ಬಿಡ್ತಾನೆ. ಆ ದಿಸೆಯಿಂದಾಗಿ ಪ್ರತಿಯೊಂದು ಕೆಲಸ, ಒಂದು ಗುಂಡು ಪಿನ್ ಎತ್ತಿಡ್ಬೇಕಾದ್ರೂ ಆಸಕ್ತಿ ಇರಬೇಕು. ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೆ ಅವನಿಗೆ ಮೊದಲೇನಿರ್ಬೇಕು? ಇಂಟ್ರೆಸ್ಟ್, ಆಸಕ್ತಿ ಇರಬೇಕು. ಇದು ಕಲಾಂ ನಮ್ಗೆ ಬಿಟ್ಬಿಡ್ತಾರೆ, ಇದಿದ್ರೇನೆ ಮುಂದಕ್ಕಾಗೋದು ಅಂತ, ಇದಿಲ್ಲ ಅಂದ್ರೆ ಯಾವ ವ್ಯಕ್ತಿಯೂ ಅಚೀವ್ ಮಾಡಕ್ ಆಗೋದಿಲ್ಲ ಅಂತ. ಸರಿ, ಹಾಗಾದ್ರೆ ಆಸಕ್ತಿ ಇದ್ದ ಮೇಲೆ ಕಲಿಕೆ ಅಂದ್ರೆ ಪ್ರತಿಯೊಂದನ್ನು ಕೂಡ ನಾವು ಅಚೀವ್ ಮಾಡ್ಬೇಕು ಅಂದ್ರೆ ಮೊದಲು ನಾವು ಕಲಿಬೇಕಂತೆ. ಕಲಿಕೆ ಇರಲೇಬೇಕು. ಕಲಿಕೆ ಇಲ್ಲದ ಮನುಷ್ಯ ಏನನ್ನೂ ಕಾರ್ಯಗತ ಮಾಡಲಾರ. ಆ ದಿಸೆಯಿಂದಾಗಿ ಮೊದಲು ಕಲಿಕೆ. ಕಲಿಕೆ ಇದ್ರೆ ಅದೇನ್ ಮಾಡುತ್ತಂತೆ? ಮನುಷ್ಯನಿಗೆ ಚಟುವಟಿಕೆಯನ್ನು ಉಂಟು ಮಾಡುತ್ತಂತೆ, ಚಟುವಟಿಕೆಯನ್ನು ಉಂಟು ಮಾಡುತ್ತದೆ ಅಂತ ಹೇಳ್ತಾರೆ. ಏನು ಒಂದು ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಈಗ ಒಬ್ಬ ವಿದ್ಯಾರ್ಥಿಗೆ ಓದ್ಲಿಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ ಅವನು ಕಲಿಯೋದಕ್ಕೆ ಆರಂಭ ಮಾಡ್ತಾನೆ, ಶಾಲೆಗೆ ಹೋಗ್ತಾನೆ. ಶಾಲೆಗೆ ಹೋದ ಸಂದರ್ಭದಲ್ಲಿ ಅವನು ಶಾಲೆಗೆ ಹೋಗ್ತಾ ಇದ್ದಾನೆ ಅನ್ನೋದಿದೆಯಲ್ಲ ಚಟುವಟಿಕೆ, ಅವರ ಮಾಸ್ಟರ್ಸು ಟೀಚರ್ಸು ಕೊಟ್ಟಂತ ವರ್ಕ್ ನ ಮಾಡ್ತಾ ಇದ್ದಾನೆ ಅನ್ನೋದಿದೆಯಲ್ಲ ಚಟುವಟಿಕೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯ ಕಲಿಯೋದಕ್ಕೆ ಆರಂಭ ಮಾಡಿದ್ರೆ ಚಟುವಟಿಕೆ ಆಟೋಮೆಟಿಕ್ ಆಗಿ ಬರ್ತಾ ಹೋಗ್ತದೆ. ಅವನು ಚಟುವಟಿಕೆಯನ್ನ ಮಾಡ್ತಾ ಹೋಗ್ತಾನೆ, ಏನೋ ಒಂದು ಚಟುವಟಿಕೆಯಲ್ಲಿ ಇರ್ತಾನೆ ಆ ವ್ಯಕ್ತಿ, ಐಡಿಯಲ್ ಆಗಿರೋದಿಲ್ಲ. ಹಾಗಾದ್ರೆ ಕಲಿಕೆಯು ಚಟುವಟಿಕೆಯನ್ನು ಉಂಟು ಮಾಡುತ್ತದೆ. ಪರ್ಫೆಕ್ಟಾ? ಹೌದಾ? ಎಸ್ ಅಂತೀರಾ? ಒಂದು ಕಾಮೆಂಟ್ ಮಾಡಿ. ಬನ್ನಿ ನೆಕ್ಸ್ಟ್ ಪಾಯಿಂಟ್ ಹೋಗ್ತೇನೆ. ಚಟುವಟಿಕೆಯು ಕ್ರಿಯಾಶೀಲತೆಯನ್ನ, ಎಸ್ ಕರೆಕ್ಟ್. ಅಂದ್ರೆ ಯಾವ ವ್ಯಕ್ತಿ ಚಟುವಟಿಕೆಯಿಂದ ಇರ್ತಾನೋ ಅವನು ಕ್ರಿಯಾಶೀಲತೆಯಿಂದ ಇರ್ತಾನೆ, ತುಂಬಾ ಆಕ್ಟಿವ್ ಆಗಿರ್ತಾನೆ, ಐಡಿಯಲ್ ಆಗೋದಿಲ್ಲ, ಶಾರ್ಪ್ ಆಗ್ತಾ ಹೋಗ್ತಾನೆ. ನೋಡಿ, ಅದೇ ವಿದ್ಯಾರ್ಥಿಯನ್ನ ನಾನು ತಗೋತೀನಿ, ವಿದ್ಯಾರ್ಥಿಯನ್ನ ತೆಗೆದುಕೊಂಡಿದ್ದೀನಿ, ನಿಮ್ಗೆ ಹೆಚ್ಚು ಅರ್ಥ ಆಗ್ತಾ ಹೋಗುತ್ತೆ ಅಂತ. ಹಾಗಾದ್ರೆ ಆ ವಿದ್ಯಾರ್ಥಿ ಈಗ ಚಟುವಟಿಕೆಯಿಂದ ಇದ್ದಾನೆ ಅಂತ ಹೇಳಿದ್ರೆ ಅದು ಕ್ರಿಯಾಶೀಲತೆಯನ್ನು ಉಂಟು ಮಾಡುತ್ತೆ, ಅವನಲ್ಲಿ ಶಾರ್ಪ್ನೆಸ್ ತರುತ್ತೆ. ಎಕ್ಸಾಂಪಲ್ ಹೇಗೆ ಗೊತ್ತಾ? ಒಂದು ಕತ್ತಿಯನ್ನ ನೀವೇನಾದ್ರು ಮತ್ತೆ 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 ಬಳಸ್ತಾ ಇದ್ರೆ ಅದು ಶಾರ್ಪ್ ಆಗಿರುತ್ತೆ, ಬಿಟ್ರೆ ತುಕ್ಕಿಡಿಯುತ್ತೆ. ಲೈಕ್ ವಿದ್ಯಾರ್ಥಿ ಆಗ್ಲಿ, ರೈತ ಆಗ್ಲಿ, ಒಂದು ಹೌಸ್ ವೈಫ್ ಆಗ್ಲಿ, ಪ್ರೊಫೆಸರ್ ಆಗ್ಲಿ, ಕಾರ್ಮಿಕ ಆಗ್ಲಿ, ಎಲ್ರೂ ಅಷ್ಟೇ. ಅವ್ರು ಏನಾದ್ರೂ ಕೆಲಸ ಮಾಡ್ತಾ ಇಲ್ಲ, ಚಟುವಟಿಕೆಯಿಂದ ಇಲ್ಲ ಅಂತ ಹೇಳಿದ್ರೆ ಐಡಲ್ ಆಗ್ತಾರೆ, ಅವರಲ್ಲಿ ಶಾರ್ಪ್ನೆಸ್ ಬರೋದಿಲ್ಲ, ಮಂದ ಬುದ್ಧಿಗಳು ಬರ್ತವೆ. ಹಾಗಾದ್ರೆ ಎರಡನೇ ಪಾಯಿಂಟ್ ಏನ್ ಹೇಳುತ್ತೆ? ಚಟುವಟಿಕೆಯು ಕ್ರಿಯಾಶೀಲತೆಯನ್ನುಂಟು ಮಾಡುತ್ತದೆ. ಎಕ್ಸಾಕ್ಟ್ಲಿ. ನೆಕ್ಸ್ಟ್ ಮೂರನೇ ಲೈನ್ಗೆ ಹೋಗೋಣ ಬನ್ನಿ. ಏನು? ಕ್ರಿಯಾಶೀಲತೆಯು ಸೃಜನಶೀಲತೆಯನ್ನು, ಕ್ರಿಯಾಶೀಲತೆಯು ಸೃಜನಶೀಲತೆಯನ್ನು ಅಂತ ಹೇಳ್ತಾ ಇದ್ದಾರೆ. ಏನಿದು ಕ್ರಿಯಾಶೀಲತೆ? ತುಂಬಾ ಶಾರ್ಪ್ ಆಗಿದ್ದಾನೆ ಆ ವ್ಯಕ್ತಿ, ಓದೋದ್ರಲ್ಲಿ, ರೈತರ ಕೆಲಸ ಮಾಡೋದ್ರಲ್ಲಿ, ಹೌಸ್ ವೈಫ್ ಆಗೋದ್ರಲ್ಲಿ ತುಂಬಾ ಶಾರ್ಪ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಆ ವ್ಯಕ್ತಿ. ಅಂದ್ರೆ ತುಂಬಾ ಶಾರ್ಪ್ ಆಗಿ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಅವನಲ್ಲೇನೋ ಒಂದು ವಿದ್ವತ್ತು ತನಗ್ ತಾನೇ ಬರ್ತಾ ಇದೆ ಅಂತ ಅರ್ಥ. ತುಂಬಾ ಆಕ್ಟಿವ್ ಆಗಿದ್ದಾನೆ ಅಂತ ಹೇಳಿ, ಅವನು ಸೃಜನಶೀಲನಾಗಿದ್ದಾನೆ ಅಂತ ಹೇಳಿ. ಸೃಜನಶೀಲತೆ ಅಂದ್ರೆ ಏನು ಅಂತ ಮೊದಲು ಅರ್ಥ ಮಾಡ್ಕೊಬಿಟ್ರೆ ನೀವು ಆಮೇಲೆ ಈ ಪಾಯಿಂಟ್ ನಿಮ್ಗೆ ಅರ್ಥ ಆಗುತ್ತೆ. ಏನು ಸೃಜನಶೀಲತೆ ಅಂದ್ರೆ? ಹೊಸದನ್ನ ಹುಟ್ಟು ಹಾಕುವುದು ಅಂತ. ಹೊಸದನ್ನ ಹುಟ್ಟು ಹಾಕೋದಾ? No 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 no. ಹೊಸದನ್ನ ಮನುಷ್ಯ ಏನನ್ನು ಹುಟ್ಟು ಹಾಕಲಾರ. ಇದ್ದದರಲ್ಲಿ ಹೊಸದನ್ನ ಹುಟ್ಟು ಹಾಕುತ್ತಾನಲ್ಲ, ಅದು ಸೃಜನಶೀಲತೆ. ಹೊಸದನ್ನ ಹುಟ್ಟು ಹಾಕೋದೇ ಅಂದ್ರೇನು? ಹೊಸ ಒಂದು ಭೂಮಿಯನ್ನ ಕಂಡುಹಿಡಿಯೋದು, ಹೊಸ ಒಂದು ಗ್ಯಾಲಕ್ಸಿಯನ್ನ ಕಂಡುಹಿಡಿಯೋದು. ಮನುಷ್ಯ ಇದು ಮಾಡಿದ್ರೆ ಹೊಸದಾಗತ್ತೆ. ಭೂಮಿ ಇದೆ, ಇದ್ರಲ್ಲಿ ಹಲವಾರು ವಸ್ತುಗಳನ್ನ ನಾವು ಬಳಸ್ಕೊಂಡು ಹೊಸದನ್ನ ಕಂಡುಹಿಡಿತಾ ಇದೀವಿ ಅಷ್ಟೇ. ನಾವೇನು ಹೊಸದನ್ನ ಕಂಡುಹಿಡಿತಾ ಇಲ್ಲ, ಇದ್ದದ್ದನ್ನ ಬಳಸ್ಕೊಂಡು ಹೊಸತನವನ್ನ ಮೆರೀತಾ ಇದೀವಿ. ಅಂದ್ರೆ ನಿಮ್ಗೆ ನೋಡಿ, ಏನ್ಸಿಯಂಟ್ ಫೋನ್ ಇದ್ದದನ್ನ ಸ್ಮಾರ್ಟ್ ಫೋನ್ ಮಾಡಿದೀವಲ್ಲ, that's all. Ancient phone ನೀವು ಕೇಳ್ಬೋದು, ಏನ್ಸಿಯಂಟ್ ಫೋನ್ ಹೊಸದಲ್ವಾ ಅಂತ. ಇಲ್ಲ, ಅದು ಕೂಡ ಬಹಳ ಹಿಂದೆನೆ ಈ ಭೂಮಿಯಲ್ಲಿ ತರಂಗಾಂತರಗಳಲ್ಲಿ ಇತ್ತು. ಅದಕ್ಕೆ ಒಂದು ವಸ್ತುವನ್ನ ಕಂಡಿಡ್ಕೊಂಡು ಅಷ್ಟೇ, ಆ ಕಮ್ಯುನಿಕೇಶನ್ಗೆ ಬೇಕಾದಂತ ಒಂದು ಮೀಡಿಯಾವನ್ನ ಕಂಡಿಡ್ಕೊಂಡು ಅಷ್ಟೇ. ಹೀಗೆ ಇದ್ದದರಲ್ಲಿ ಹೊಸದನ್ನ ಕಂಡುಹಿಡಿಯುವುದನ್ನ ಸೃಜನಶೀಲತೆ ಅಂತ ಕರಿತೀವಿ. ಹಾಗಾದ್ರೆ ಈ ಕ್ರಿಯಾಶೀಲತೆಯು ಸೃಜನಶೀಲತೆಯನ್ನು ಉಂಟು ಮಾಡುತ್ತೆ ಅಂದ್ರೆ, ಕ್ರಿಯಾಶೀಲತೆ ಯಾವ ಮನುಷ್ಯನಿಗೆ ಬಂದ್ಬಿಟ್ಟಿರುತ್ತೋ ಅವನು ಹೊಸದನ್ನ ಹುಟ್ಟು ಹಾಕ್ತಾನೆ ಅಂತ ಅರ್ಥ. ಏನೋ ಹೊಸದನ್ನ ಮಾಡ್ತಿರ್ತಾನೆ. ಈಗ ಕವಿಯೊಬ್ಬ ಬಹಳ ಚೆನ್ನಾಗಿ ಚೆನ್ನಾಗಿ ಓದಿ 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 ಅವನೇನಾಗ್ತಾನೆ? ಒಳ್ಳೆ ಕವನವನ್ನ ಬರೀತಾನೆ. ಕವಿ ಬೇಡ, ಒಬ್ಬ ವಿದ್ಯಾರ್ಥಿ ತೆಗೆದುಕೊಳ್ಳೋಣ. ಒಬ್ಬ ವಿದ್ಯಾರ್ಥಿಯಲ್ಲಿ ತುಂಬಾ ಆಸಕ್ತಿ ಇದೆ, ಚಟುವಟಿಕೆ ಆಯ್ತು, ಕ್ರಿಯಾಶೀಲತೆ ಬಂತು ಅಂತ ಹೇಳಿದ್ರೆ ಅವನಲ್ಲಿ ಏನೋ ಒಂದು ವಿಚಾರ ಬಂತು ಅಂತ ಅರ್ಥ. ಅದನ್ನ ಅವನು ಹೊಸದಾಗಿ ಆರಂಭ ಮಾಡ್ಬೋದು, ಹೊಸದಾಗಿ ಹುಟ್ಟು ಹಾಕ್ಬೋದು ಖಂಡಿತ. ಹೀಗೆ ಎಲ್ಲೋ ಒಂದ್ ಕಡೆ ಕ್ರಿಯಾಶೀಲತೆಯು ಸೃಜನಶೀಲತೆಯನ್ನು ಉಂಟು ಮಾಡ್ತದೆ. ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಓದ್ತಿದ್ರೆ, ಕನ್ನಡ ಅವನಿಗೆ ಚೆನ್ನಾಗಿ ಅರ್ಥ ಆಗ್ತಾ ಇದ್ರೆ ಅವನೊಬ್ಬ ಕವಿ ಆಗಬಹುದು, ಕವನ ಬರೆಯಬಹುದು. ಬಲ್ಬ್ ಕಂಡಿಡ್ದಂತ ಥಾಮಸ್ ಆಲ್ವಾ ಎಡಿಸನ್ ನೋಡಿ, ಕೆಲಸ ಮಾಡ್ತಾ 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 ಅವನಲ್ಲಿ ಸೃಜನಶೀಲತೆ ಬಂದು ಹೊಸದನ್ನ ಕಂಡಿಡ್ದ. ಪ್ರತಿಯೊಂದು ಹಾಗೆ ಈ ಅಡ್ಗೆ ಮಾಡೋರು ಇರ್ತಾರೆ ಕೆಲವು ಜನ ಹೆಣ್ಮಕ್ಳು, ಏನೋ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಾರೆ, ಹೊಸ ಅಡ್ಗೆ ಆಗುತ್ತೆ. ಸೃಜನಶೀಲತೆ ಅದಕ್ಕೊಂದು ಹೆಸರು ಕೊಡ್ತಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಬಹುತೇಕವಾಗಿ ಮನುಷ್ಯ ಕ್ರಿಯಾಶೀಲತೆಯಿಂದಿದ್ರೆ ಸೃಜನಶೀಲತೆ ತಂದೆ ಆದಂತ ಒಂದು ಹೊಸತನ ಬರುತ್ತೆ, ಹೊಸದನ್ನ ಹುಟ್ಟು ಹಾಕ್ತಾನೆ, ಖಂಡಿತ ಸಾಧ್ಯ ಆಗುತ್ತೆ. ಇನ್ನು ನಾಲ್ಕನೇ ಲೈನ್ಗೆ ಹೋಗೋಣ. ಸೃಜನಶೀಲತೆಯು ಜ್ಞಾನವನ್ನು, ಬಹಳ ಚೆನ್ನಾಗಿದೆ. ಯಾವ ವ್ಯಕ್ತಿ ಸೃಜನಶೀಲನಾಗ್ತಾನೋ, ತನ್ನಲ್ಲೇ ಒಂದು ಹೊಸತನವನ್ನ ಹುಟ್ಟಿಸ್ಕೊಂಡು ಹೊಸ ನಾಲೆಡ್ಜ್ ಅನ್ನ ತಗೊಳ್ತಾ ಬರ್ತಾನೋ, ಅವನು ನಾಲೆಡ್ಜ್ ವಂತ ಆಗ್ತಾನೆ. ತಂದೆ ಆದಂತ ಒಂದು ಬುದ್ಧಿ ಮತ್ತೆ ಅವನಿಗೆ ದೊರಕುತ್ತೆ. ಇದನ್ನೇ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಹೀಗ್ ಮಾಡಿದ್ರೆ ನನಗೆ ಹೆಚ್ಚು ಲಾಭ, ಹೀಗ್ ಮಾಡಿದ್ರೆ ಜನಕ್ಕೆ ಉಪಯೋಗ, ಖಂಡಿತ ನಾಲೆಡ್ಜ್ ಬಂದ್ಬಿಡುತ್ತೆ. ಅದಕ್ಕೆ ಸೃಜನಶೀಲತೆಯು ಜ್ಞಾನವನ್ನ ತಂದುಕೊಡುತ್ತೆ. ಯಾವ ವ್ಯಕ್ತಿ ಹೊಸ ಹೊಸತನವನ್ನು ಮೆರಿತಾನೋ ಅವನು ಒಳ್ಳೆ ಜ್ಞಾನ ಬರುತ್ತೆ. ಲೈಕ್ ಅದೇ ಕವಿಯನ್ನ ತೆಗೆದುಕೊಳ್ಳಿ. ಒಬ್ಬ ಕವಿಯಾದ, ಹೊಸ ಕವನವನ್ನು ಬರ್ದ, ಅವನೊಂದು ಸಂಪತ್ತು, ನಾಲೆಡ್ಜ್ ಅನ್ನೋ ಸಂಪತ್ತು ಈ ಪ್ರಪಂಚಕ್ಕೆ ದೊರಕ್ತು. ಆ ಒಂದು ನಾಲೆಡ್ಜ್ ಅವನಿಗೆ ಬಂದ್ಬಿಡುತ್ತೆ ಖಂಡಿತ. ಒಬ್ಬ ರೈತನನ್ನ ತೆಗೆದುಕೊಳ್ಳಿ, ಕೆಲಸ ಮಾಡ್ತಾ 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 ತಂದೆ ಆದಂತ ಕ್ರಿಯೇಟಿವಿಟಿಯಲ್ಲಿ ಅವನು ಬೆಳೆಗಳನ್ನ ಬೆಳೀತಾ ಹೋಗ್ತಾನೆ. ಅದು ಅವನ ನಾಲೆಡ್ಜ್. ನಾನು ಆಲ್ರೆಡಿ ಉದಾಹರಣೆ ಕೊಟ್ಟ ಒಬ್ಬ ಅಡಿಗೆ ಮಾಡುವ ಹೆಣ್ಣು ಮಗಳನ್ನ ತೆಗೆದುಕೊಳ್ಳಿ, ಖಂಡಿತ ಅವನದೇ ಆದಂತ ನಾಲೆಡ್ಜ್. ಒಬ್ಬ ಮೇಷ್ಟ್ರನ್ನ ತೆಗೆದುಕೊಳ್ಳಿ, ಅವನದೇ ಆದಂತ ನಾಲೆಡ್ಜ್ ಬಂದ್ಬಿಡುತ್ತೆ ಪಾಠ ಮಾಡ್ತಾ ಮಾಡ್ತಾ ಮಾಡ್ತಾ. ಹೀಗೆ ಸೃಜನಶೀಲತೆಯು ಜ್ಞಾನವನ್ನ ತಂದು ಕೊಡುತ್ತದೆ. ಜ್ಞಾನ ಬಂದ್ರೆ ಮುಗಿತಲ್ರಿ. ಜಗತ್ತಲ್ಲಿ ಜ್ಞಾನಿಗಳಿಗೆ ಬೆಲೆ ಇದೆ. ಈ ಜಗತ್ತನ್ನ ಆಳ್ತಾ ಇರ್ತಕ್ಕಂಥವ್ರು ಜ್ಞಾನಿಗಳು ಮಾತ್ರ. ಯಾವುದೇ ರಂಗದಾಗ್ಲಿ ಸಂಪಾದನೆ ಮಾಡ್ಬೇಕಾದ್ರೂ ಜ್ಞಾನ ಇರ್ಬೇಕು, ಇಲ್ದೇ ಇದ್ರೆ ಸಂಪಾದನೆ ಮಾಡೋಕ್ ಆಗೋದಿಲ್ಲ. ಖಂಡಿತ ಜ್ಞಾನಕ್ಕೆ ಈ ಭೂಮಿಯಲ್ಲಿ ಬೆಲೆ ಇದೆ. ಹಳ್ಳಿಗರು ಹೇಳ್ತಾರೆ ನೋಡ್ರಿ, ಬುದ್ಧಿ ಭೂಲೋಕ ಆಳುವಾಗ ಧರ್ಮ ಕತ್ತೆ ಕಾಲ್ ಕಟ್ತಿತ್ತು ಅಂತ. ಹಾಗೆ ಎಲ್ಲೋ ಒಂದ್ ಕಡೆ ಈ ಜ್ಞಾನ ಅಂತಕ್ಕಂಥದ್ದು ಬಹುತೇಕವಾಗಿ ಈ ಜಗತ್ತನ್ನ ಆಳೋದಕ್ಕೆ ಬೇಕಾದಂತ ಮಾನದಂಡ ಆಗಿದೆ. ಅದೆಲ್ಲಿಂದ ಬರುತ್ತೆ? ಕಲಿಕೆ, ಚಟುವಟಿಕೆ, ಸೃಜನಶೀಲತೆ, ಆಮೇಲೆ ನಾಲೆಡ್ಜ್. ನಾಲೆಡ್ಜ್ ಬಂದಿದೆ ರೀ, ನಿಮ್ದೇ ನಾಲೆಡ್ಜ್ ರೀ ಅದು, ಬಳಸ್ಕೊಳ್ಳಿ, ಬೆಳಿಬೋದು. ಹಾಗಾದ್ರೆ ನೆಕ್ಸ್ಟ್ ಲೈನ್ಗೆ ಹೋಗೋಣ ಬನ್ನಿ. ಜ್ಞಾನವು ವೈಚಾರಿಕತೆಯನ್ನ ಉಂಟು ಮಾಡುತ್ತದೆ. ಜ್ಞಾನ ನಿನ್ನಲ್ಲಿದೆ ಅಂದ್ರೆ ನಿನಗೆ ಯಾರ ಹತ್ರ ಹೇಗ್ ನಡ್ಕೋಬೇಕು, ಯಾವ್ದನ್ನ ಹೇಗ್ ಮಾಡ್ಬೇಕು, ಯಾವ್ದನ್ನ ಕಲಿಬೇಕು, ಯಾವ್ದನ್ನ ಕಲಿಬಾರ್ದು, ಯಾವ್ದು ಲಾಭ ತಂದ್ಕೊಡುತ್ತೆ, ಯಾವ್ದು ನಷ್ಟ ತಂದ್ಕೊಡುತ್ತೆ, ಪ್ರತಿಯೊಂದು ನಾಲೆಡ್ಜ್ ನಿಂದಾಗ್ಬಿಡತ್ತೆ. ಖಂಡಿತ ಪ್ರತಿಯೊಂದು ನಾಲೆಡ್ಜ್ ನಿಂದಾಗತ್ತೆ. ನೀನು ಜ್ಞಾನಿ ಆದ್ರೆ ಸಾಕು. ಇವತ್ತು ನೋಡಿ, ಜ್ಞಾನಿಗಳ ಬಳಿಗೆ ಎಷ್ಟೋ ಜನ ದಾಸರಾಗಿ ಹೋಗ್ತಾರೆ, ಜ್ಞಾನ ಇದ್ದವರ ಬಳಿಗೆ ಮುಗಿ ಬೀಳ್ತಾರೆ. ಖಂಡಿತ ದೊಡ್ಡ ದೊಡ್ಡ ಸ್ವಾಮೀಜಿಗಳನ್ನ ನೋಡಿ, ಒಳ್ಳೊಳ್ಳೆ ಸ್ವಾಮೀಜಿಗಳನ್ನ ನೋಡ್ರಿ, ಎಷ್ಟು ಜನ ಅವ್ರ ಬಳಿ ಹೋಗ್ತಾರೆ. ಯಾವುದಕ್ಕೆ? ಅವರ ನಾಲೆಡ್ಜ್ಗೆ. ಆ ನಾಲೆಡ್ಜ್ ಇದೆ ಅಂತ ಹೇಳಿದ್ರೆ ಅವರಲ್ಲಿ ವೈಚಾರಿಕತೆ ಬಂತು ಅಂತ ಅರ್ಥ. ಜ್ಞಾನವು ವೈಚಾರಿಕತೆಯನ್ನ ತಂದು ಕೊಡುತ್ತದೆ. ವೈಚಾರಿಕತೆ ಅಂದ್ರೇನು? ವಿಚಾರವಂತರಾಗುವುದು. ವಿಚಾರವಂತರಾಗುವುದು ಅಂದ್ರೇನು? ಯಾವ್ದ್ ಮಾಡ್ಬೇಕು ಯಾವ್ದ್ ಮಾಡ್ಬಾರ್ದು ಅಂತ ಗೊತ್ತಿರೋದು. ಈ ಸಮಾಜದಲ್ಲಿ ಯಾವ್ದಕ್ ಬೆಲೆ ಇದೆ ಯಾವ್ದಕ್ ಬೆಲೆ ಇಲ್ಲ ಅಂತ ಗೊತ್ತಿರೋದು. ಸಮಯಕ್ಕೆ ತಕ್ಕಾಗಿ ಸರಿಯಾದ ಕೆಲಸಗಳನ್ನ ಮಾಡ್ತಾ ಹೋಗೋದು, ತಾನ್ ಏನ್ ಮಾಡ್ಬೇಕು ಅಷ್ಟನ್ನೇ ಮಾಡೋದು. ಇದು ವೈಚಾರಿಕತೆ, ವಿಚಾರ. ಈ ವಿಚಾರದಲ್ಲಿ ಯಾವುದೇ ಧರ್ಮ ಬರಲ್ಲ, ಯಾವುದೇ ಜಾತಿ ಬರಲ್ಲ, ಯಾವುದೇ ಮತ ಬರಲ್ಲ, ಯಾವುದೇ ವರ್ಗ ಬರಲ್ಲ, ಯಾವುದೇ ಅಂತಸ್ತುಗಳು ಬರಲ್ಲ. ಎಲ್ಲವೂ ಜ್ಞಾನದಿಂದ ನಡೀತಿರ್ತವೆ, ಎಲ್ಲವೂ ಜ್ಞಾನದಿಂದ ನಡೀತಿರ್ತವೆ. ಅದು ವೈಚಾರಿಕತೆ ಆಗ್ತದೆ. ಅಂದ್ರೆ ಆ ವ್ಯಕ್ತಿ ವಿಚಾರವಂತನಾಗಿ ಕಂಪ್ಲೀಟ್ ಎಲ್ಲರಿಗೆ ಬೇಕಾದ ವ್ಯಕ್ತಿ ಆಗ್ತಾ ಹೋಗ್ತಾನೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಬನ್ನಿ. ವೈಚಾರಿಕತೆಯು ಮನುಷ್ಯನನ್ನು ಒಂದು ಮುಖ್ಯವಾದ ಪಾಯಿಂಟ್ ಬಂದ್ಬಿಟ್ಟಿದೀವಿ. ವೈಚಾರಿಕತೆಯು ಮನುಷ್ಯನನ್ನು, ಎಲ್ರು ಹೇಳ್ತಾರೆ ನೋಡಿ ದೊಡ್ಡ ದೊಡ್ಡವರೆಲ್ಲ, ಮೊದಲು ಮಾನವನಾಗು ಅಂತ. ಅಂದ್ರೆ ಮನುಷ್ಯರಾಗ್ಬೇಕು ನಾವು ಮೊದಲು. ಎಲ್ಲಿ ಮನುಷ್ಯತ್ವ ಇಲ್ವೋ ಅಲ್ಲಿ ಇನ್ಯಾವುದಕ್ಕೂ ಬೆಲೆ ಇಲ್ಲ ಅಂತ. ಆ ದಿಸೆಯಿಂದಾಗಿ ಮನುಷ್ಯನಾಗುವುದು ಅಂದ್ರೆ ವೈಚಾರಿಕತೆಯು ಮನುಷ್ಯನನ್ನು ಏನ್ ಮಾಡುತ್ತೆ? ಮಹಾಮಾನವನನ್ನಾಗಿ ಮಾಡುತ್ತದೆ. ಎಂಥ ಮಾತ್ರಿ, ಮಹಾಮಾನವನನ್ನಾಗಿ ಮಾಡುತ್ತದೆ. ಒಂದ್ ದೊಡ್ಡ ಸಾಲಿದೆ ಪ್ರೀತಿಯ ವೀಕ್ಷಕರೇ. ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್, ಅಬ್ದುಲ್ ಕಲಾಂ, ಪರಮಹಂಸರು, ವಿವೇಕಾನಂದರು, ದೊಡ್ಡ ಸಾಲೆ ಇದೆ ಪ್ರೀತಿಯ ವೀಕ್ಷಕರೇ. ಒಪ್ಕೊಳ್ತೀರಲ್ಲ? ಹೌದು ಎನ್ನುವುದಾದರೆ ಒಂದು ಕಾಮೆಂಟ್ ಮಾಡಿ. ಖಂಡಿತ ನಾನಂತೂ ಒಪ್ಕೋತೀನಿ. ಬುದ್ಧ ಬಸವರನ್ನ ಖಂಡಿತ ಒಪ್ಕೋತೀನಿ ನಾನು. ಆ ನಾಲೆಡ್ಜ್ ಇವತ್ತಿಗೂ ಬೇಕಾಗಿದೆ. ಅವ್ರ ನಾಲೆಡ್ಜ್ ಇದ್ದದ್ಕೆಲೆ ಇವತ್ತು ಬದುಕಿದ್ದಾರೆ, ಇಲ್ಲ ಅಂದ್ರೆ ಅವರು ಉಳ್ಕೊಳ್ಳೋಕ್ ಸಾಧ್ಯ ಇರ್ತಿರ್ಲಿಲ್ಲ. ಪ್ರೀತಿಯ ವೀಕ್ಷಕರೇ, ವೈಚಾರಿಕತೆ ಅಂತಕ್ಕಂಥದ್ದು ಮನುಷ್ಯನನ್ನ, ವಿಚಾರ ಅಂತಕ್ಕಂಥದ್ದು ಮನುಷ್ಯನನ್ನ ಮಹಾಮಾನವನನ್ನಾಗಿ ಮಾಡಿ. ಇಷ್ಟಾದ್ರೆ ಸಾಕು, ಅಚೀವ್ಮೆಂಟ್ ತಾನ್ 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 ತಾನಾಗ ಆಗ್ತಾರ. ಹೇಗೆ? ನಿಮ್ ನಿಮ್ ಕೆಲ್ಸ ನೀವು ಮಾಡ್ತೀರಿ, ಬುದ್ಧಿವಂತರು, ವಿಚಾರವಂತರು, ಸೃಜನಶೀಲರು, ಖಂಡಿತ ಸಾಧ್ಯ ಇದೆ. ನಿಮ್ ಕೆಲ್ಸ ನೀವು ಮಾಡಿದ್ರೆ ಸಾಕು, ಅಚೀವ್ಮೆಂಟ್ ಆಟೋಮೆಟಿಕ್ ಆಗಿ ಆಗತ್ತೆ. ಮೊದಲು ಬೇಕಾಗಿರೋದೇ ನಿಮ್ಮ ಕೆಲಸವನ್ನ ನೀವು ಸರಿಯಾಗಿ ಮಾಡೋದು. ಅಂದ್ರೆ 7 ಸಾಲು ಮನುಷ್ಯನನ್ನ 7 ಸ್ಟಾರ್ ಆಗಿ ಮಾಡ್ಬಿಡುತ್ತೆ. 7 ಸಾಲು ಅಬ್ದುಲ್ ಕಲಾಂ ಸರ್ ಅವ್ರು ಕೊಟ್ಟಿರೋದು 7 ಸ್ಟಾರ್ ಆಗಿ ಮಾಡ್ಲಿಕ್ಕೆ. 7 ಸ್ಟಾರ್ ಸಾಮಾನ್ಯನಾ? ಅಂದ್ರೆ ಎಲ್ಲೋ ಒಂದ್ ಕಡೆ ಮನುಷ್ಯ ಅಚೀವ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಒಂದು ಕೋಟನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಬಿಟ್ರೆ ಖಂಡಿತ ಅಚೀವ್ ಮಾಡ್ತಾನೆ, ಡೌಟೇ ಇಲ್ಲ. ಪ್ರೀತಿಯ ವೀಕ್ಷಕರೇ, ಈ ಅಬ್ದುಲ್ ಕಲಾಂ ಅವರ ಕೋಟನ್ನ ಇಟ್ಕೊಂಡು ನಾನು ನಿಮಗೆ ಅಚ್ಚುಕಟ್ಟಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೆ. ಹೌದು ಎನ್ನುವುದಾದರೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಕೆಲವು ಸ್ಟೆಪ್ಸ್ ಗಳನ್ನ ನಾನೇ ಒಂದಷ್ಟು ರೆಡಿ ಮಾಡಿದ್ದೀನಿ, ಅಚೀವ್ಮೆಂಟ್ ಗಾಗಿ ಯಾವ ಸ್ಟೆಪ್ಸ್ ಬೇಕು ಅಂತ. ಆ ಸ್ಟೆಪ್ಸ್ ಗಳನ್ನ ಹೇಳ್ತಾನೆ ಅವನ ನಾನು ಪಂಚ ಸೂತ್ರಗಳು ಅಂತ ಇಟ್ಕೊಂಡಿದ್ದೀನಿ ಅಚೀವ್ ಮಾಡ್ಲು. ಆ ಪಂಚ ಸೂತ್ರಗಳನ್ನ ಹೇಳ್ತಾನೆ ಮುಂದಿನ ವಿಡಿಯೋದಲ್ಲಿ ಹೇಗೆ ಅಚೀವ್ ಮಾಡೋದು ಅಂತಕ್ಕಂಥದ್ದನ್ನ ವಿತ್ ಎಕ್ಸಾಂಪಲ್ ಹೇಳ್ಕೊಡಕ್ ಹೋಗ್ತೇನೆ. ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದನ್ನ ಒಂದು ಲೈಕ್ ಮಾಡ್ಬೋದಲ್ಲ, ಜೊತೆಗೆ ಇದನ್ನ ಶೇರ್ ಮಾಡ್ಬೋದಲ್ಲ. ಖಂಡಿತ ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಜೊತೆಗೆ ಕಾಮೆಂಟು ಕೂಡ ಮಾಡ್ತೀರಿ ಅಂತ ಅನ್ಕೊಳ್ತಾ ಮತ್ತೊಂದು ಇದೇ ರೀತಿಯಾದ ಒಂದು motivational video ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. Thank you one and all, love you all. ಎಲ್ಲರಿಗೂ ನಮಸ್ಕಾರ.